Hi friends, good morning, welcome to my channel. ಇವತ್ತು ಮಂಗಳವಾರ, ವರ್ಷದ ಕೊನೆಯ ದಿನ ಇದು, ಡಿಸೆಂಬರ್ ಲಾಸ್ಟ್. ಈ ವರ್ಷ ಕಳೆಯುತ್ತೆ ಇವತ್ತು. ನೆಕ್ಸ್ಟ್ ನಾಳೆಯಿಂದ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ, ಎರಡು ಸಾವಿರದ ಇಪ್ಪತ್ತೈದು ಸ್ಟಾರ್ಟ್ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಂದುಬಿಟ್ಟು ನನ್ನ ಲೈಫಲ್ಲಂತೂ ತುಂಬ ಕಳ್ಕೊಂಬಿಟ್ಟಿದ್ದೀನಿ. ಸ್ವಲ್ಪ ದುಃಖದಲ್ಲೇ ಇತ್ತು ಅಂತ ಹೇಳ್ಬೋದು. ಇನ್ನು ಈ ವರ್ಷವೂ ಅಷ್ಟೇ, ಆ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗಿಲ್ಲ ಅಂದರೆ ನೆಕ್ಸ್ಟ್ ವರ್ಷವೂ ಅದೇ ಪ್ರಾಬ್ಲಮ್ಸೇ ಇರುತ್ತೆ. ಆ ಪ್ರಾಬ್ಲಮ್ಸ್ ಎಂಡ್ ಯಾವಾಗ ಆಗುತ್ತೋ ಆವಾಗ ಮಾತ್ರ ಎಂಡ್ ಆಗೋದಷ್ಟೇ. ಆದಷ್ಟು ಎಲ್ಲದಕ್ಕೂ ನಾವು ಪ್ರಿಪೇರ್ ಆಗಿರಬೇಕಷ್ಟೇ. ಕಷ್ಟ ಆಗಲಿ, ಸುಖ ಆಗಲಿ, ದುಃಖ ಆಗಲಿ, ಏನೇ ಆಗಲಿ ಎಲ್ಲದಕ್ಕೂ ನಾವು ಇದು ಮಾಡ್ಕೊಂಡಿರ್ಬೇಕಷ್ಟೇ. ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು. ಏನೇ ಬಂದರೂ ಕೂಡ ಆ್ಯಕ್ಸೆಪ್ಟ್ ಮಾಡಬೇಕು ಲೈಫಲ್ಲಿ. ಇವಾಗ ಕಷ್ಟ ಬಂದರೆ ನೆಕ್ಸ್ಟ್ ಸುಖ ಬಂದೇ ಬರುತ್ತೆ, ಒಂದು ಸ್ವಲ್ಪ ದಿನ ಅಷ್ಟೇ. ಇನ್ನು ಇವತ್ತು ಈ ವರ್ಷದ ಕೊನೆ ದಿನ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಂತೂ ಸ್ವಲ್ಪ ಹಾಗೆ ಹೋಯ್ತು ಲೈಫು. ಎಲ್ಲ ಇರೋದೆಲ್ಲ ಕೈಲಿರೋದೆಲ್ಲ ಕಳ್ಕೊಂಡ್ಬಿಟ್ಟಿವಿ ನಾವು. ಇನ್ನು ಅಟ್ಲೀಸ್ಟ್ ನೋಡೋಣ, ಎರಡು ಸಾವಿರದ ಇಪ್ಪತ್ತೈದರಲ್ಲಾದರೂ ಸ್ವಲ್ಪ ಬೇಗ ಬೇಗ ಪ್ರಾಬ್ಲಮ್ಸ್ ಎಲ್ಲ ಸ್ಟ ಸಾಲ್ವ್ ಆಗಿಬಿಟ್ಟು ಹೊಸ ಸ್ವಲ್ಪ ಹೊಸ ದಿನಗಳು ಬರಲಿ ನಮ್ಮ ಲೈಫಲ್ಲಿ ಅಂತ ಅಂದ್ಕೊಳ್ತೀನಿ ದೇವ್ರ ಹತ್ರ. ನಿಮಗೂ ಅಷ್ಟೇ, ಆ ದೇವರು ಆರೋಗ್ಯ, ಆಯುಸ್ಸು, ಐಶ್ವರ್ಯ ಕೊಟ್ಬಿಟ್ಟು ಎಲ್ಲರೂ ಕೂಡ ಚೆನ್ನಾಗಿ ಕಾಪಾಡಲಿ ಅಂತ ಮನಸ್ಪೂರ್ವಕವಾಗಿ ನಾನು ದೇವ್ರ ಹತ್ರ ಬೇಡ್ಕೊಳ್ತೀನಿ ಇವತ್ತು. ಇನ್ನು ನಾಳೆ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ. ಈಗ ಒಲೆ ಮೇಲೆ ಇದಿಟ್ಟಿದ್ದೀನಿ, ನೈಟ್ ಅಲಸಂದೆ ಕಾಳು ನೆನೆಸಿದ್ನಲ್ವ, ಅದು ಬೇಯ್ಸೋಕೆ ಇಟ್ಟಿದ್ದೀನಿ. ಬೇಯ್ತಾ ಇದ್ದಾವೆ. ಸ್ವಲ್ಪ ಸಾಂಬಾರು ಮಾಡಿಬಿಟ್ಟು ರೈಸ್ ಬಂದುಬಿಟ್ಟು ನಾ ನೈಟೇ ಸ್ವಲ್ಪ ರೈಸ್ ಉಳಿದಿದೆ, ಒನ್ ಟೈಮ್ ಆಗುತ್ತೆ. ಮತ್ತು ಮಧ್ಯಾಹ್ನಕ್ಕೆ ಏನಾದರೂ ಬಿಸಿದು ಮಾಡಬೇಕು ಅಂತ ಇಟ್ಟಿದ್ದೀನಿ. ಇನ್ನು ನನ್ನ ಮಗ ಮಲಗಿದ್ದಾನೆ, ಎದ್ದಿಲ್ಲ, ಅಲ್ಲೇ ಅಣ್ಣರ ಮನೇಲಿ ಮಲ್ಕೊಂಡಿದ್ದಾನೆ. ಬನ್ನಿ, ಇವತ್ತಿನ ಡಿಸೆಂಬರ್ ಲಾಸ್ಟ್ನೇ ದಿನ ವ್ಲಾಗ್ ಹೆಂಗೆ ಇವತ್ತಂತ ನೋಡೋಣ. ನಾನು ಕಳ್ಕೊಂಡಿದ್ದೀನಿ, ಬಟ್ ನಿಮ್ಮ ಪ್ರೀತಿ ವಿಶ್ವಾಸ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪಡ್ಕೊಂಡಿದ್ದೀನಿ. ಅದನ್ನು ತುಂಬ ಖುಷಿ ಖುಷಿ ವಿಚಾರ ನನಗೆ. ಇದು ಇದೇ ಥರನೇ ಕಂಟಿನ್ಯೂ ಆದರೆ ನನ್ನ ಲೈಫು ಅಲ್ಲ, ಈ ಯೂಟ್ಯೂಬ್ ಜರ್ನಿ ಅನ್ನೋದು ಎಷ್ಟು ಇದಿರುತ್ತೋ ಅಷ್ಟರವರೆಗೂ ನಾನು ಇದನ್ನು ನಡ್ಸ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು. ನಿಮ್ಮ ಪ್ರೀತಿ ವಿಶ್ವಾಸ ಇದ್ದರೆ ಮಾತ್ರ ಸಾಧ್ಯ, ಇಲ್ಲಾಂದರೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ಎಲ್ಲರೂ ಕೂಡ ಆದಷ್ಟು ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ನೋಡೋಣ ಇವತ್ತಿನ ವ್ಲಾಗ್ ಹೆಂಗೆ ಹೋಗುತ್ತಂತೇಳಿ. ಫ್ರೆಂಡ್ಸ್, ಈಗ ಕಾಳು ಕೂಡ ಬೆಂದು ಇಷ್ಟ ಒಂದು ಸ್ವಲ್ಪನೇ ಹಾಕಿದ್ದು ನಾನು, ಜಾಸ್ತಿ ಏನು ಹಾಕಿರಲಿಲ್ಲ. ಇಷ್ಟು ಕಾಳು. ಇವಾಗ ಇದು ಬೇಯಿಸಿರೋ ನೀರು ಇಷ್ಟಿದೆ. ಇದರಲ್ಲಿ ಎರಡು ಥರ ಮಾಡ್ಬೋದು ಮಾಡ್ತೀವಿ ಸಾಂಬಾರು ನಾವು ಬಂದುಬಿಟ್ಟು. ನಾನು ಬಂದು ಈಗ ಒಂದು ಸ್ವಲ್ಪನೇ ಇದರಲ್ಲಿ ತೊಗೊತೀನಿ, ಜಾಸ್ತಿ ತಗೊಳ್ಳಲ್ಲ. ಒಂದು ಸ್ವಲ್ಪ ತೊಗೊಂಬಿಟ್ಟು ಸಂಜೆಗೆ ಒಂದು ಸ್ವಲ್ಪ ಸಾಂಬಾರು ಮಾಡ್ತೀನಿ. ಇದರಲ್ಲಿ ಎರಡು ಥರನೂ ಮಾಡ್ತೀವಿ ನಾವು. ಇವಾಗ ಬಂದುಬಿಟ್ಟು ಸಿಂಪಲಾಗಿ ಏನಿಲ್ಲ, ಇವಾಗ ಹಸಿರು ಮೆಣಸಿನ್ಕಾಯಿ ಹುರ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು. ಜೀರಿಗೆ ಮತ್ತು ಒಂದು ಟೊಮಟೆ ಹಣ್ಣು ಬೇಯಿಸಿದ್ದೀನಿ.
ಸ್ವಲ್ಪ ಬೇಯಿಸಿದ್ದೀನಿ, ಮತ್ತೊಂದು ಸ್ವಲ್ಪ ಹುಣಸೆ ಹುಳಿ ಕೂಡ ನೆನೆಸಿದ್ದೀನಿ. ಇದನ್ನು ಸ್ವಲ್ಪ ತರತರಿಯಾಗಿ ರುಬ್ಕೋಬೇಕು, ಅಷ್ಟು ನುಣ್ಣಗೆ ರುಬ್ಕೊಳಂಗಿಲ್ಲ. ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡು ನೀ ಅದು ಒಣಸಿರುತ್ತಲ್ಲ ಅದ್ರಲ್ಲಿ ಕಲಸ್ಬಿಟ್ರೆ ಚೆನ್ನಾಗಿರುತ್ತೆ ಟೇಸ್ಟು, ಅನ್ನಕ್ಕಂತೂ ಸೂಪರಾಗಿರುತ್ತೆ. ಇನ್ನು ಅದಕ್ಕೋಸ್ಕರ ಇನ್ನು ಈರುಳ್ಳಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಒಗ್ಗರಣೆ ಕೊಡಬೇಕು ಇವಾಗ ಇದಕ್ಕೆ, ಈ ಕಾಳಿಗೆ. ಹಂಗೇನು ತಿನ್ಬೋದು, ಒಗ್ಗರಣೆನೂ ಕೊಡ್ಬೋದು. ಒಗ್ಗರಣೆ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಸ್ವಲ್ಪ ಹಚ್ಚಿಟ್ಕೊಂಡಿದ್ದೀನಿ, ಅದು ಮಾಡ್ಕೋಬೇಕು. ಫಸ್ಟ್ ಇದು ಇವಾಗ ಕರೆಂಟ್ ಹೋಗುತ್ತೆ ಸರಿ, ರುಬ್ಕೊತೀನಿ, ರುಬ್ಕೊಂಡು ತೋರಿಸ್ತೀನಿ ಬನ್ನಿ ನಿಮ್ಗೆ ಯಾವ ಥರ ಅಂತೇಳಿ.
ಈ ಥರ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು, ನುಣ್ಣಗೆ ರುಬ್ಕೊಬಾರ್ದು. ನುಣ್ಣಗೆ ರುಬ್ಕೊಂಡ್ರೆ ಅದೇನೋ ಒಂಥರ ಅನಿಸ್ಬಿಡುತ್ತೆ. ಈ ಥರ ರುಬ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಕೂಡ. ಇನ್ನು ಒಣಹೆಸ್ರು ಇಷ್ಟು ತೊಗೊಂಡಿದ್ದೆ, ಇಷ್ಟೊಂದು ಆಗಲಿಲ್ಲ, ಕಮ್ಮಿನೇ ಆಗಿಬಿಡ್ತು. ಒಣಮೆಣ್ಸಿನ ಅಂದರೆ ಸಾರಿ ಹಸಿರು ಮೆಣಸಿನ್ಕಾಯಿ ಜಾಸ್ತಿ ಹಾಕಿದ್ನಲ್ವ, ಸ್ವಲ್ಪ ಖಾರ ಜಾಸ್ತಿ ಆಗಿಬಿಡ್ತು. ಇನ್ನು ಹೆಂಗೋ ಮಿಕ್ಕಿತ್ತಲ್ವ ತಿಳಿ, ಇನ್ನೊಂದು ಸ್ವಲ್ಪ ಅದ್ರ ಜೊತೆಗೆ ಸೇರಿಸ್ದೆ, ಚೆನ್ನಾಗಾಗಿತ್ತು. ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಆ ಮುದ್ದೆಗೆ ಏನಂದ್ರೆ ಒಂದು ಸ್ವಲ್ಪ ಮಂದ ಇರಬೇಕು ಹೆಸ್ರು ಬಂದುಬಿಟ್ಟು, ಅನ್ನಕ್ಕಾದರೆ ಒಂದು ಸ್ವಲ್ಪ ಲೈಟಾಗಿ ತೆಳುವಿದ್ರೂ ನಡೆಯುತ್ತೆ, ಚೆನ್ನಾಗಿರುತ್ತೆ ಒಟ್ಟು ಟೇಸ್ಟ್ ಮಾತ್ರ. ಹಳ್ಳಿ ಕಡೆ ಅಂತೂ ಫೇಮಸ್ ಮಾಡೇ ಮಾಡ್ತಾ ಇರ್ತಾರೆ. ಇನ್ನು ಅಲಸಂದಿ ಕಾಳು ಇದ್ವು ಅಲ್ವ, ನಾನು ಬೇಗ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಥರ ಹಸಿ ತ ಹಸಿ ಗೊಜ್ಜು ಥರ ಕೂಡ ಮಾಡಿದೆ, ಚೆನ್ನಾಗಿತ್ತು. ಮತ್ತು ಒಂದು ಸ್ವಲ್ಪ ಹುಣಸೆ ಹುಳಿ ಮುಂದಿರಬೇಕು, ಒಂದು ಸ್ವಲ್ಪ ಹುಳಿ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಒಂದು ಸ್ವಲ್ಪ ಹುಳಿ ಖಾರ ಇದ್ದರೆ ಅಂತೂ ಚೆನ್ನಾಗಿರುತ್ತೆ. ಮತ್ತು ನೋಡ್ಕೋಬೇಕು ಒಂದು ಸ್ವಲ್ಪ ಉಪ್ಪಾಗಿದೆ ಇಲ್ಲ ಅಂತೇಳ್ಬಿಟ್ಟು, ಯಾಕೆಂದರೆ ನಾನು ಕಾಳು ಬೇಯಿಸ್ಬೇಕಾದ್ರೆ ಉಪ್ಪು ಹಾಕಿ ಬೇಯಿಸಿದ್ದೆ, ಅದಕ್ಕೋಸ್ಕರ ಇನ್ನೊಂದು ಸತಿ ಹಾಕ್ಕೊಳ್ಳಿಲ್ಲ ನಾನು ಉಪ್ಪು ಮುಂಚೆನೇ. ನೋಡ್ಕೊ ಈ ಥರ ಎಲ್ಲ ಕಲಸಿದ್ದಾದಮೇಲೆ ನೋಡಿದೆ ಸ್ವಲ್ಪ ಉಪ್ಪಾಗಿದೆ ಇಲ್ಲ ಅಂತೇಳ್ಬಿಟ್ಟು. ಉಪ್ಪಂತೂ ಕರೆಕ್ಟಾಗಿ ಆಗಿತ್ತು, ಮತ್ತು ಇನ್ನೊಂದು ಸತಿ ಹಾಕ್ಕೊಳ್ಳೋದೇ ಅವಶ್ಯಕತೆಯೇ ಇರಲಿಲ್ಲ. ಆ ಥರ ಕಾಳಿಗೂ ಅಷ್ಟೇ, ಕಾಳಿಗೂ ಕೂಡ ಉಪ್ಪು ಹಾಕಲಿಲ್ಲ, ಇನ್ನು ಕಾಳಿಗೆ ಚೆನ್ನಾಗಿ ಉಪ್ಪೆಲ್ಲ ಹತ್ತಿತ್ತು, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಜೀರಿಗೆ ಒಣಮೆಣ್ಸಿನ್ಕಾಯಿ ಹಾಕಬೇಕು ಒಗ್ಗರಣೆಗೆ, ಚೆನ್ನಾಗಿರುತ್ತೆ. ಕರಿಬೇವಂತೂ ಖಾಲಿನೇ ಆಗಿದೆ, ಅದು ನೆನಪೇ ಬರಲ್ಲ ನನಗೆ, ಅದನ್ನಂತೂ ಬಿಟ್ಟೇ ಬಿಟ್ಬಿಟ್ಟಿದ್ದೀನಿ ಇತ್ತೀಚೆಗೆ. ಅದಕ್ಕೋಸ್ಕರ ಇನ್ನು ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಇವಾಗ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಆ ಈರುಳ್ಳಿ ಕೂಡ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ತುಂಬ ಚೆನ್ನಾಗಿರುತ್ತೆ ಕಾಳು ತಿನ್ನೋದಕ್ಕೂ ಕೂಡ. ಹುರುಳಿಕಾಳು ಕೂಡ ಬೇಯಿಸ್ತಾರೆ, ಹುರುಳಿಕಾಳು ಅಂದರೆ ಅದು ಒಗ್ಗರಣೆ ಕೊಡಲ್ಲ, ಕೆಲವ್ರು ಕೊಡ್ತಾರೆ, ಪಲ್ಯ ಥರ ಮಾಡ್ತಾರೆ. ನಮ್ಮ ಸೈಡಂತೂ ಹುರುಳಿ ಸಾರು ಥರ ಮಾಡ್ತಾರೆ, ಅದು ಕೂಡ ಚೆನ್ನಾಗಿ ಮಾಡ್ತಾರೆ ಕಟ್ಟು ಬಂದುಬಿಟ್ಟು. ಅದನ್ನು ಕೂಡ ಒಂದು ಸತಿ ಟ್ರೈ ಮಾಡ್ತೀನಿ, ತೋರಿಸ್ತೀನಿ ಯಾವಾಗಾದರೂ ಮಾಡಿದ್ರೆ. ಒಂದು ಸ್ವಲ್ಪ ಇದ್ದಾವೆ ಹುಳಿ ಹುರುಳಿಕಾಳು, ಮೊಳಕೆನಾದರೂ ಕಟ್ಟಬೇಕು, ಇಲ್ಲ ಹಂಗೆ ಸಾಂಬಾರಾದರೂ ಮಾಡಬೇಕು, ನೋಡಬೇಕು ಹೆಂಗಾಗುತ್ತೆ ಅಂತೇಳಿ. ಇನ್ನು ಎಲ್ಲ ಅಡುಗೆ ಎಲ್ಲ ಆಯಿತು. ಅಡುಗೆ ಎಲ್ಲ ಆದಮೇಲೆ ಊಟ ಕೂಡ ಆಯಿತು ನಮ್ಮ ಮನೆಯವ್ರದ್ದು, ನನ್ನ ಮಗಂದು, ನಮ್ಮದು ಮೂರು ಜನನೂ ಊಟ ಮಾಡಿದ್ಮೇಲೆ ಇವಾಗ ಫಸ್ಟ್ ಬಟ್ಟೆ ನೆನೆಸ್ತಾ ಇದ್ದೀನಿ. ಇನ್ನು ತುಂಬ ಚಳಿ ಅಂತ ಅನ್ನಿಸ್ತಾ ಇತ್ತು. ಅಲ್ಲಿ ಬಟ್ಟೆ ತೊಳೆಯೋ ಹತ್ರ ಸ್ವಲ್ಪ ಬಿಸಿಲು ಬರಲಿ, ಬಿಸಿಲು ಬರಲಷ್ಟೊತ್ತಿಗೆ ಸ್ವಲ್ಪ ನೀಟಾಗಿ ಬಟ್ಟೆ ನೆನ್ಕೊತಾವಂತ ಹೇಳ್ಬಿಟ್ಟು ಬಟ್ಟೆ ನೆನೆಸ್ತಾ ಇದ್ದೀನಿ. ಒಂದು ಸ್ವಲ್ಪ ಇದ್ದಿದ್ದು, ಜಾಸ್ತಿ ಏನಿರಲಿಲ್ಲ. ಇನ್ನು ನಮ್ಮ ಮನೆಯವರು ಹಾಸ್ಪಿಟಲ್ಗೆ ಹೋಗಿದ್ರಲ್ವ, ಮಾವನ ಒಂದು ಜೊತೆ ಇದ್ದು ಅಂತೆ ಅವ್ನು ತೊಗೊಬಂದಿದ್ರು. ಅವನು ಕೂಡ ಎಲ್ಲ ನೆನೆಸ್ಬಿಟ್ಟು ಒಗೆಯೋಣ ಅಂತೇಳ್ಬಿಟ್ಟು ನೆನೆಸ್ತಾ ಇದ್ದೀನಿ ಈಗ. ಈ ಥರ ಸಪ್ ಸರ್ಪ್ ಹಾಕ್ಬಿಟ್ಟು ಸ್ವಲ್ಪ ನೆನೆಸ್ಕೊಂಡ್ರೆ ನಾವೇನಾದರೂ ಬೇರೆ ಬೇರೆ ಕೆಲಸ ಮಾಡ್ಕೊಳೋಷ್ಟೊತ್ತಿಗೆ ಚೆನ್ನಾಗಿ ನೆನ್ಕೊಳ್ತಾವಂತ ಹೇಳಿ ಮುಂಚೆನೇ ನೆನೆಸ್ಬಿಡ್ತೀನಿ ನಾನು.
ಇನ್ನು ಜೊತೆಗಂತೂ ನನ್ನ ಮಗ ಇದ್ದೇ ಇರ್ತಾನೆ, ಏನು ಕೆಲಸ ಮಾಡಿದ್ರು ಕೂಡ ಬಿಡಲ್ಲ. ಅಟ್ಲೀಸ್ಟ್ ಬಟ್ಟೆ ಒಗೆಯೋಷ್ಟೊತ್ತಿಗೆ ಸ್ವಲ್ಪ ಮಲಗಿಸ್ಬಿಡೋಣ ಅಂತ ಅಂದ್ಕೊಂಡೆ, ನೋಡೋಣ ಹೆಂಗಾಗುತ್ತೋ ಅಂತೇಳ್ಬಿಟ್ಟು. ಇಲ್ಲಾಂದರೆ ಬಟ್ಟೆ ಒಗೆಯೋಕೆ ಬಿಡಲ್ಲ, ಅಡ್ಡಡ್ಡನೆ ಬರ್ತಾ ಇರ್ತಾನೆ. ಮಕ್ಕಳು ಸೋಪ್ ನೀರು ಮತ್ತು ಬ ಬಟ್ಟೆ ಒಗೆಯೋ ನೀರೆಲ್ಲ ತುಳಿಬಾರ್ದು ಅಂತ ಹೇಳ್ತಾರೆ. ತುಳಿಸ್ಬಾರ್ದು ಹೇಳ್ಬೇಕಂದ್ರೆ ಬಿಟ್ಟಿರೋ ಬಟ್ಟೆನೆಲ್ಲ ಅವರು ದೇವ್ರ ಸಮಾನ ಇದ್ದಂಗೆ. ಅದಕ್ಕೋಸ್ಕರ ಅವ್ನು ಮಲಗಿಸ್ಬಿಟ್ಟು ಬಟ್ಟೆ ಒಗಿತೀನಿ ನಾನು ಯಾವಾಗಾದರೂ. ಯಾವಾಗಾದರೂ ಒಗಿಲೇಬೇಕನ್ನೋ ಟೈಮಲ್ಲಂತೂ ಅಡ್ಡಡ್ಡನೇ ಬರ್ತಾ ಇರ್ತಾನೆ. ಆದ್ರೂ ಏನು ಮಾಡೋಕ್ಕಾಗಲ್ಲ ಒಂದೊಂದು ಸತಿ ಅಷ್ಟೇ, ಮಕ್ಕಳಂದಮೇಲೆ ಅವೆಲ್ಲ ಕಾಮನ್ನು. ಇನ್ನು ಆದಷ್ಟು ನಾನು ಅವನ್ನ ಇದು ಮಾಡ್ತಾ ಇರ್ತೀನಿ ಅಂತ ಟೈಮಲ್ಲಿ. ಈ ವಿಡಿಯೋ ಬಂದುಬಿಟ್ಟು ನಿಮಗೆ ಜನವರಿ ಒಂದನೇ ತಾರೀಕಿಗೆ ನಾನು ಅಪ್ಲೋಡ್ ಮಾಡಬೇಕಿತ್ತು, ಅಂದರೆ ಪಬ್ಲಿಷ್ ಮಾಡಬೇಕಿತ್ತು. ಕಾರಣಾಂತರಗಳಿಂದ ನನಗೆ ಮಾಡೋಕ್ಕೆ ಆಗಲಿಲ್ಲ. ಅದಕ್ಕೆ ಇವತ್ತು ನಿಮಗೆ ಈ ವಿಡಿಯೋನ ಇದು ಮಾಡ್ತಾಯಿದ್ದೀನಿ. ಎಲ್ರಿಗೂ ಕೂಡ ಖುಷಿ, ಹೊಸ ವರ್ಷ ಸ್ಟಾರ್ಟ್ ಆಯಿತು, ನಾಳೆ ಹೊಸ ವರ್ಷ ಬರುತ್ತೆ ಅಂತೇಳ್ಬಿಟ್ಟು. ಇನ್ನು ಹತ್ರ ಬಂತು ಹತ್ರ ಬಂತು, ಅಟ್ಲೀಸ್ಟು ನಮಗೆ ಈ ವರ್ಷನಾದರೂ ಬರೋ ವರ್ಷನಾದರೂ ನಮಗೆ ಕಷ್ಟಗಳು ಸ್ವಲ್ಪ ಕಡಿಮೆ ಆಗ್ತವೆ, ನಾವು ಚೆನ್ನಾಗಿ ಆಗ್ಬೋದೇನಂತ ಎಷ್ಟೋ ಜನ ಅಂದ್ಕೊಂಡಿರ್ತಾರೆ ಮನಸ್ಸಲ್ಲಿ, ದೇವ್ರ ಹತ್ರ ಕೂಡ ಪ್ರಾರ್ಥನೆ ಮಾಡ್ಕೊಂಡಿರ್ತಾರೆ. ನಾವು ಮುಂದಿನ ವರ್ಷನಾದರೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕು, ನಮ್ಮ ಕಷ್ಟಗಳೆಲ್ಲ ಸ್ವಲ್ಪ ಪರಿಹಾರ ಆಗಬೇಕು, ನಾವು ಚೆನ್ನಾಗಾಗಬೇಕು ಅಂತ ಹೇಳ್ಬಿಟ್ಟು. ಕೆಲವ್ರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ, ಕೆಲವ್ರಿಗೆ ಹಣದ ಸಮಸ್ಯೆ ಇರುತ್ತೆ, ಕೆಲವ್ರಿಗೆ ಬಡತನ ಇರುತ್ತೆ. ಪ್ರತಿಯೊಬ್ರಿಗೂ ಒಬ್ಬ ಮನುಷ್ಯ ಅಂದಮೇಲೆ ಏನಾದರೂ ಒಂದು ಕಷ್ಟ ಇದ್ದೇ ಇರುತ್ತೆ. ಅಟ್ಲೀಸ್ಟ್ ಈ ವರ್ಷ ಅಂತೂ ನಾವು ತುಂಬ ಕಷ್ಟಪಟ್ಬಿಟ್ವಿ, ನೆಕ್ಸ್ಟ್ ವರ್ಷನಾದ್ರೂ ಸ್ವಲ್ಪ ನಮಗೆ ಒಳ್ಳೇದು ಮಾಡಿ ಮಾಡಲಿ ದೇವ್ರು ಅಂತೇಳ್ಬಿಟ್ಟು ಪ್ರತಿಯೊಬ್ಬರು ಕೋರು ಬೇಡ್ಕೊತಾ ಇರ್ತಾರೆ. ಆದರೆ ಕೆಲವರು ಜೀವನದಲ್ಲಿ ಏನೇನೋ ಆಗಿಬಿಡುತ್ತೆ. ಹಾಗೇನೆ ನಾವಂತೂ ಈ ವರ್ಷ ಅಟ್ಲೀಸ್ಟ್ ನಾಳೆ ಹೊಸ ವರ್ಷ ಬಂತು, ಚೆನ್ನಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ಕೊಳ್ಳೋಣ. ಸೆಲೆಬ್ರೇಷನ್ ಅಂತ ಏನಿಲ್ಲ, ನಾವು ಯಾವಾಗಲೂ ಕೂಡ ಹೊಸ ವರ್ಷ ಬಂದರೆ ಅಷ್ಟೊಂದು ಸೆಲೆಬ್ರೇಷನ್ ಅದೆಲ್ಲ ಏನು ಮಾಡ್ಕೊಳಕ್ಕೆ ಹೋಗಲ್ಲ. ನಾರ್ಮಲಾಗಿ ಮನೆಗೆ ಯಾವ ಥರ ಇರ್ತೀವಿ ಅದೇ ಥರನೇ ಅಷ್ಟೇ. ಏನೋ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ಮನೇಲಿ ಪೂಜೆ ಮಾಡ್ತೀವಿ, ಏನಾದರೂ ಹೊಸ ವರ್ಷ ಅಂದಮೇಲೆ ಸ್ವಲ್ಪ ಸ್ವೀಟ್ ಮಾಡ್ತೀವಿ ಅಷ್ಟೇ. ಮಕ್ಳಿಗೆ ಹೊಸ ಬಟ್ಟೆ ತಂದು ಈ ಥರ ಇರುತ್ತೆ ಮನೇಲಿ ಹಬ್ಬ ವಾತಾವರಣ ಇರುತ್ತೆ ಒಂದು ಸ್ವಲ್ಪ ಲೈಟಾಗಿ. ಈ ವರ್ಷವೂ ಹಂಗೆ ಇರುತ್ತಂತ ನಾನು ಅಂದ್ಕೊಂಡಿದ್ದೆ. ಬಟ್ ಅಂದ್ಕೊಂಡಿದ್ದೆ ಒಂದು, ನಮ್ಮ ಇದರಲ್ಲಿ ಆಗಿದ್ದೆ ಒಂದು ನಮ್ಮ ಫ್ಯಾಮಿಲಿಯಲ್ಲಿ. ಅಷ್ಟು ಹೇಳಿದ್ನಲ್ವ, ಒಬ್ಬೊಬ್ಬರು ಒಂದೊಂದು ಜೀವನದಲ್ಲಿ ಒಂದೊಂದು ಆಗ್ತಾನೆ ಇರುತ್ತೆ. ಈ ಮನುಷ್ಯರ ಜೀವನ ಏನಂದರೆ ನೀರ ಮೇಲೆ ಗುಳ್ಳೆ ಇದ್ದಂಗೆ, ಅದು ಯಾವಾಗ ಒಡ್ಕೊಳ್ಳುತ್ತೋ ಗೊತ್ತಿಲ್ಲ. ಒಬ್ಬೊಬ್ರ ಮನ್ಸು ಒಬ್ಬೊಬ್ಬರು ಮನೆಯಲ್ಲಿ ಎಷ್ಟು ಕಷ್ಟ ಎಷ್ಟು ನೋವು ಇರುತ್ತೆ ಅನ್ನೋದು ಕೂಡ ಅದು ತಿಳ್ಕೊಳ್ಳೋದಕ್ಕೆ ಆಗಲ್ಲ. ಅಷ್ಟೊಂದು ಸತಿ ಸಡನ್ನಾಗೆ ಏನಾಗುತ್ತಪ್ಪ ಈ ಥರ ಅಂತ ಅನಿಸ್ಬಿಡುತ್ತೆ. ಇನ್ನು ನಾನು ಇದು ಡಿಸೆಂಬರು ಮೂವತ್ತೊಂದು ಮೂವತ್ತೊಂದನೇ ತಾರೀಕು ನಾನು ಈ ವಿಡಿಯೋನ ಮಾಡಿದೆ, ಮಾಡಿಟ್ಕೊಂಡಿದ್ದೆ ಜನವರಿಗೆ ಪಬ್ಲಿಷ್ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟಿಗೆ, ಅಂದರೆ ಜನವರಿ ಒಂದನೇ ತಾರೀಕಿಗೆ ಅಂತೇಳ್ಬಿಟ್ಟು ಬುಧವಾರ. ಆದರೆ ಮಾಡೋಕ್ಕೆ ಆಗಲಿಲ್ಲ ನನಗೆ. ಏನಂದರೆ ನಮ್ಮ ಅಣ್ಣ ಒಬ್ಬರು ತೀರೋದ್ರು. ಅಂದರೆ ನಮ್ಮ ಅಪ್ಪ ಇದ್ದಾರಲ್ಲ, ಅಣ್ಣನ ಮಗ, ವಯಸ್ಸೇನು ತುಂಬ ಚಿಕ್ಕ ವಯಸ್ಸೇನೆ, ನಮ್ಕಿನ್ನೂ ಒಂದು ವರ್ಷ ಅಷ್ಟೇ ಅವ್ರು ದೊಡ್ಡವ್ರು ಇರ್ಬೋದು, ಒಂದು ವರ್ಷ ಎರಡು ವರ್ಷ ಅಷ್ಟೇ. ತುಂಬ ಚಿಕ್ಕ ವಯಸ್ಸು. ಚಿಕ್ಕ ವಯಸ್ಸಲ್ಲೇ ಹುಷಾರಿಲ್ದೇ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿ ತೀರ್ಕೊಂಬಿಟ್ರು. ಇನ್ನು ನಾನು ಈ ವಿಡಿಯೋ ಪಬ್ಲಿಷ್ ಮಾಡೋಣ, ವಾಯ್ಸ್ ಓವರ್ ಕೊಡೋಣ ಸಾಯಂಕಾಲ ಅಂತ ಅಂದ್ಕೊಂಡಷ್ಟರಲ್ಲೇ ಇನ್ನು ನನ್ನ ಫೋನ್ ಬಂತು, ಈ ಥರ ಆಗಿದೆ ಅಂತೇಳ್ಬಿಟ್ಟು. ಇನ್ನು ಸಡನ್ನಾಗಿ ಎಲ್ಲರೂ ಕೂಡ, ನಾನು ಹೋಗಲಿಲ್ಲ, ನಮ್ಮ ಮನೆಯವರು ಹೋಗಿದ್ದರು, ಕಳಿಸ್ಬೇಕಾಯಿತು ಅಂಥ ಪರಿಸ್ಥಿತಿ ಬಂದುಬಿಡ್ತು. ಇನ್ನು ನಾವೇ ಅಷ್ಟೊಂದು ನೋವಲ್ಲಿ ಇದ್ಕೊಂಡು ನಾವಿನ್ನೇನು ಹೊಸ ವರ್ಷ ಆಚರಣೆ ಮಾಡ್ಕೊಳೋಣ ಹೇಳಿ. ಅದಕ್ಕೆ ಏನೂ ಇಲ್ಲ, ನಾರ್ಮಲಾಗಿ ಮನೇಲಿ ಯಾವ ಥರ ಇರ್ತಿದ್ವೋ ಆ ಥರ ಇತ್ತು ಅಷ್ಟೇ. ವಾತಾವರಣ ಕೂಡ ಏನಿಲ್ಲ, ತುಂಬ ಬೇಜಾರು, ನೋವು. ಚಿಕ್ಕ ಚಿಕ್ಕ ವಯಸ್ಸಿಗೆ ಏಕಪ್ಪ ಈ ಥರ ಆಗುತ್ತೆ ದೇವರು ಯಾಕಂತೇಳ್ಬಿಟ್ಟು. ಯಾವುದೇ ತಂದೆ ತಾಯಿ ಆಗಲಿ, ಕೆಲವರು ಅಂದ್ಕೊತಾರೆ ಮನಸ್ಸಲ್ಲಿ ತಂದೆ ತಾಯಿಗಳು, ಅವ್ರೆಂಥವರೇ ಆಗಲಿ ಮಕ್ಕಳು ಸಾವು ಅವ್ರ ಕಣ್ಮುಂದೆ ನೋಡೋಕ್ಕಾಗಲ್ಲ. ಅಟ್ಲೀಸ್ಟ್ ನಾವು ತೀರೋದ್ಮೇಲೆ ಅವ್ರು ತೀರೋದ್ರೆ ಹೆಂಗೋ ಸಹಿಸ್ಕೊಳ್ತಾರೆ. ಅವ್ರ ಅಪ್ಪ ಅಮ್ಮನ ಕಣ್ಮುಂದೆ ಮಕ್ಕಳು ತೀರೋದ್ರಂತೂ ತುಂಬ ನೋವು, ತುಂಬ ಸಂಕಟ. ಮತ್ತು ಚಿಕ್ಕ ಚಿಕ್ಕ ಮಕ್ಕಳನ್ನ ಬಿಟ್ಟು ಇದಾಗ್ತಾರೆ. ಚಿಕ್ಕ ವಯಸ್ಸಿಗೆ ಗಂಡ ಗಂಡನ ಕಳ್ಕೊಂಡು ಅವ್ರ ಲೈಫು ಎಷ್ಟು ಇದಾಗುತ್ತೆ ಅಲ್ವಾ. ಅದೆಲ್ಲ ನೆನೆಸ್ಕೊಂಡು ನಮಗೆ ತುಂಬ ಬೇಜಾರು, ತುಂಬ ನೋವಾಯಿತು. ಇನ್ನು ಅದಕ್ಕೋಸ್ಕರ ನಾನು ಹೊಸ ವರ್ಷ ದಿನ ಆಗಲಿ ಯಾವುದೇ ಎರಡು ದಿನ ಮೂರು ದಿನ ವೀಡಿಯೋಸೇ ನಾನು ಮಾಡಲಿಲ್ಲ. ಅದಕ್ಕೋಸ್ಕರ ನಾಳೆನಾದರೂ ಒಂದು ಅಪ್ಲೋಡ್ ಮಾಡೋಣ ಅಂತೇಳ್ಬಿಟ್ಟು ಈ ವಿಡಿಯೋನ ಇವತ್ತು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ನಾನು ಅಷ್ಟೇ. ಕೆಲವರು ಏನೇನೋ ಅಂದ್ಕೊಳ್ತಾರೆ, ಅದು ಅಂದ್ಕೊಳ್ಳೋದೇ ಒಂದು, ಆಗೋದೇ ಒಂದು. ಆ ದೇವರನ್ನವರು ಏನೇನು ಕೊಡ್ತಾರೋ ಅದೆಲ್ಲ ಕೂಡ ನಾವು ತಗೋಬೇಕು, ಆ್ಯಕ್ಸೆಪ್ಟ್ ಮಾಡ್ಕೋಬೇಕು, ಏನೂ ಮಾಡೋಕ್ಕಾಗೋದಿಲ್ಲ. ಇವಾಗ ನಾನು ನಿಮ್ಮ ಹತ್ರ ನಾನು ನಿಮಗೆ ವಿಡಿಯೋ ಮಾಡಬೇಕು ಅಂತ ಮಾತಾಡ್ತಾಯಿದ್ದೀನಿ, ವಾಯ್ಸ್ ಕೊಡ್ತಾಯಿದ್ದೀನಿ. ಬಟ್ ನಾಳೆ ಬೆಳಗ್ಗೆ ನಾನು ಇದನ್ನು ಪಬ್ಲಿಷ್ ಮಾಡ್ತೀನಿ ಇಲ್ಲ, ಅದು ನನಗೂ ಕೂಡ ಕನ್ಫರ್ಮ್ ಇರಲ್ಲ. ಅಷ್ಟೇ ಜೀವನ ಅಂದಮೇಲೆ ಇರೋವರೆಗೂ ಚೆನ್ನಾಗಿರಬೇಕು ಎಲ್ಲರ ಹತ್ರನೂ ಅಷ್ಟೇ. ತುಂಬ ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ಓಕೆ ಫ್ರೆಂಡ್ಸ್, ಅದಕ್ಕೆ ನಾನು ಯಾವುದೇ ವೀಡಿಯೋಸ್ ಮಾಡಲಿಲ್ಲ, ಮಾಡೋಕ್ಕೂ ಹೋಗಿಲ್ಲ. ಇನ್ನು ಈ ವೀಡಿಯೋಸ್ ಮಾಡಿಟ್ಕೊಂಡಿದ್ದು ಅದಕ್ಕೆ ನಿಮಗೆ ಇದು ಮಾಡ್ತಾಯಿದ್ದೀನಿ ಅಷ್ಟೇ. ಎಲ್ರಿಗೂ ಕೂಡ ಆಗಲೇ ಹೊಸ ವರ್ಷ ಮುಗ್ದೋಗಿದೆ. ಫಸ್ಟ್ನೇ ದಿನವೇ ಚೆನ್ನಾಗಿ ವಿಶ್ ಮಾಡೋದಕ್ಕೂ ಏನಕ್ಕೆ ಆಗಲಿ ಪ್ರತಿಯೊಂದಕ್ಕೂ. ಆದರೆ ಯಾರಿಗೂ ಕೂಡ ಈ ಥರ ಆಗೋದು ಬೇಡ. ಎಲ್ರಿಗೂ ಜೀವನದಲ್ಲಿ ಕೂಡ ಖುಷಿ ಖುಷಿಯಾಗಿರಿ. ಎಷ್ಟೇ ಕಷ್ಟ ನೋವು ಎಲ್ಲ ಬಂದರೂ ಕೂಡ ಸಹಿಸ್ಕೊಂಡು ಆ ದೇವ್ರ ಮೇಲೆ ಭಾರ ಹಾಕಿ ಹೋಗ್ತಾ ಇರಬೇಕಷ್ಟೇ, ಅದೇ ಜೀವನ. ಇನ್ನು ಫೈನಲಿ ಬಟ್ಟೆ ಎಲ್ಲ ಒಗೆದೆ, ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಇವಾಗೆಲ್ಲ ಒಣಗಾಕ್ತಾಯಿದ್ದೀನಿ. ಇನ್ನು ಗಾಳಿ ಅಂತೂ ಸಖತ್ತು ಗಾಳಿ ಬರ್ತಾಯಿದೆ. ಇವಾಗ ಸ್ವಲ್ಪ ಚಳಿ ಜಾಸ್ತಿ ಇದೆ. ಚಳಿ ಇರೋದ್ರಿಂದ ಕೂಡ ಗಾಳಿ ಕೂಡ ಸಖತ್ತಾಗಿ ಬೀಸ್ತಾ ಇರುತ್ತೆ. ಇನ್ನು ಅದಕ್ಕೋಸ್ಕರ ಬಟ್ಟೆಗೆ ಕ್ಲಿಪ್ ಹಾಕೋಣ ಅಂದರೆ ಹೇಳಿ ಅಂದರೆ ಕ್ಲಿಪ್ಪುಗಳೇ ಇಲ್ಲ ಅಷ್ಟೊಂದು. ತೊಗೊಂಡಿದ್ದೆ, ತೊಗೊಂಡು ಇಟ್ಕೊಂಡಿದ್ರೆ ನನ್ನ ಮಗ ಆಟ ಆಡೋಕೆ ತೊಗೊಂಡು ಎಲ್ಲೆಂದ್ರೆಲ್ಲ ಹಾಕ್ಬಿಟ್ಟು ಆ ಒಂದು ಕೂಡ ಇಲ್ದಂಗೆ ಆಗಿಬಿಟ್ಟಿದ್ದಾವೆ, ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಹಂಗೆ ಹಂಗಾಗಿದ್ದಾವೆ. ಇನ್ನು ಅಂಗಿಗಂತೂ ಬಟನ್ ಇರುತ್ತಲ್ಲ, ಬಟನ್ ಹಾಕಿದೆ. ನೋಡೋಣ, ತೀರಾ ಕೆಳಗೆ ಬೀರೋ ಸಿಚುವೇಶನ್ ಇದ್ದರೆ ತೆಗ್ದಾಕೋಣ ಅಂತ ಹೇಳಿಬಿಟ್ಟು ಹಂಗೆ ಸ್ವಲ್ಪ ಒಣಗಾಕ್ತೆ ನೀಟಾಗಿ.
ಇನ್ನು ನಮ್ಮ ಮನೆಯವರು ಬಂದುಬಿಟ್ಟು ನಮ್ಮ ನಮ್ಮ ಮನೆಯವರು ಮತ್ತು ನಮ್ಮ ಮಾವ ಇದ್ದಾರೆ. ಅವ್ರು ಬಂದುಬಿಟ್ಟು ಎಲ್ಲ ಹೋಗಿದ್ರು, ತೋಟಕ್ಕೆ ಹೋಗಿದ್ರು. ಇಲ್ಲಿ ಪರಂಗಿ ಗಿಡದ್ದು ಒಂದು ದೊಡ್ಡ ತೋಟನೇ ಇದೆ. ಆ ತೋಟಕ್ಕೆ ಹೋಗಿದ್ರು ಪರಂಗಿ ಹಣ್ಣು ಕಿತ್ಕೊಬರೋಣ ಅಂತ ಹೇಳಿಬಿಟ್ಟು. ಅದು ತುಂಬ ಚೆನ್ನಾಗಿರುತ್ತೆ ಪರಂಗಿ ಹಣ್ಣು ಮಾತ್ರ, ತೊ ಸ್ವೀಟಾಗಿರುತ್ತೆ. ತಿಂದರೂ ಕೂಡ ಎಷ್ಟು ತಿಂದರೂ ಕೂಡ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ಮಧ್ಯಾಹ್ನ ಟೈಮಲ್ಲಿ ಕೆಲಸಗಳೆಲ್ಲ ಆದಮೇಲೆ ಸ್ವಲ್ಪ ಕುತ್ಕೊಂಡು ತಿನ್ನೋಣ ಆರಾಮ್ಸೆ ಅಂತ ಹೇಳಿಬಿಟ್ಟು ನಮ್ಮ ಮಾವ ಕೂಡ ಇದ್ದರು. ಇನ್ನು ಅವರು ಕೂಡ ಹಣ್ಣನ್ನೆಲ್ಲ ಕಟ್ ಮಾಡಿ ಇಟ್ಟೋಗಿದ್ರು. ಇಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಅಂತ ಕೇಳ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ನನಗೆ ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತೀನಿ.